ಇತ್ತೀಚೆಗೆ ನಮ್ಮನ್ನು ಅಗಲಿದ ನಾಡು ಕಂಡ ಅಪರೂಪದ ಅಧಿಕಾರಿ, ಸರಳತೆಗೆ ಮಾನವೀಯತೆಗೆ ಹೆಸರಾದ ಸಕಲೇಶಪುರ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸಿದ ಬೈಕೆರೆ ನಾಗೇಶ್ ಅವರ ಪುಣ್ಯಸ್ಮರಣೆ ಕಾರ್ಯಕ್ರಮ ಇಂದು ಗುರುವೇಗೌಡ ಕಲ್ಯಾಣ ಮಂಟಪದಲ್ಲಿ ನಡೆಯಿತು.
ಬೈಕೆರೆ ನಾಗೇಶ್ ಅವರ ಅಭಿಮಾನಿ ಬಳಗದ ವತಿಯಿಂದ ಪಟ್ಟಣದ ಶ್ರೀ ಗುರುವೇಗೌಡ ಅವರ ಕಲ್ಯಾಣ ಮಂಟಪದಲ್ಲಿ ಗುರುವಾರ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಿತು. ಈ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಸಕಲೇಶಪುರ ಕ್ಷೇತ್ರದ ಮಾಜಿ ಶಾಸಕರಾದ ಎಚ್ ಎಂ ವಿಶ್ವನಾಥ್ ಮಾತನಾಡಿ, ಬೈಕೆರೆ ನಾಗೇಶ್ ಅವರು ಮಲೆನಾಡಿನ ಜನಪ್ರತಿನಿಧಿಯಾಗಿ ಕರ್ತವ್ಯ ನಿರ್ವಹಿಸಿದವರು. ರಾಜಕಾರಣಕ್ಕಿಂತ ಶಕ್ತಿಶಾಲಿಯಾಗಿರುವುದು ಲೇಖನಿ. ಅಂತಹ ಲೇಖನಿ ಹಿಡಿದು ಕೆಲಸ ಮಾಡಿದ ಅಧಿಕಾರಿ, ಹಳ್ಳಿಯಿಂದ ದಿಲ್ಲಿಯವರೆಗೆ ಸಂಪರ್ಕ ಕೊಂಡಿಯಾಗಿ ಒಬ್ಬ ಅಧಿಕಾರಿಯಾಗಿ ಕರ್ತವ್ಯ ಮಾಡಿದವರು ಬೈಕೆರೆ ನಾಗೇಶ್ ಅವರು. ಯಾರೇ ಒಬ್ಬ ವ್ಯಕ್ತಿ ತನ್ನ ಹುಟ್ಟೂರನ್ನ ಅಭಿವೃದ್ಧಿ ಮಾಡಿದವನು ಎಷ್ಟು ಅಧಿಕಾರದಲ್ಲಿದ್ದರೂ ಅದು ವ್ಯರ್ಥ ಎಂದು ಹೇಳುತ್ತಾರೆ. ಆದರೆ ಬೈಕೆರೆ ನಾಗೇಶ್ ಅವರು ಕುಗ್ರಾಮವಾದ ಬೈಕೆರೆಯನ್ನ ಅಭಿವೃದ್ಧಿಪಡಿಸಿದ ಕೀರ್ತಿ ನಾಗೇಶ್ ಅವರಿಗೆ ಸಲ್ಲುತ್ತದೆ ಎಂದರು. ಸಹಕಾರ ಬ್ಯಾಂಕ್ ಮಾಡುವ ಆಸೆ ನಾಗೇಶ್ ಅವರ ಕನಸಾಗಿತ್ತು. ಬೆಳೆಗಾರರ ಸಂಘ ಹಾಗೂ ನಾವು ಸೇರಿ ಅದರ ಬಗ್ಗೆ ಚಿಂತನೆ ನಡೆಸಬೇಕಾಗಿದೆ ಎಂದರು. ಗ್ರಾಮೀಣ ಭಾಗದಲ್ಲಿ ಓದಿದ ವಿದ್ಯಾರ್ಥಿಗಳಿಗೆ I A S, K A S, I P S, F D A ಇಂತಹ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಕೋಚಿಂಗ್ ಕ್ಲಾಸ್ ಮಾಡುವ ಕನಸು ಕೂಡ ಇತ್ತು. ಮುಂದಿನ ದಿನಗಳಲ್ಲಿ ನಾವು ಅದರ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇದೆ ಎಂದರು. ಮಾಜಿ ಶಾಸಕ ಬಿಆರ್ ಗುರುದೇವ್ ಮಾತನಾಡಿ, ನಾನು ಶಾಸಕನಾದ ಅವಧಿಯಲ್ಲಿ ಅಂಗನವಾಡಿ ಕೇಂದ್ರಗಳನ್ನು ಬೈಕೆರೆ ನಾಗೇಶ್ ಅವರ ಸಹಕಾರದಿಂದ ತಾಲೂಕಿಗೆ ಮಾಡಲು ಸಾಧ್ಯವಾಯಿತು. ನಂತರ ರೈಲ್ವೆ ಸ್ಟೇಷನ್ ಕಟ್ಟಡ, ಆಲುವಳ್ಳಿ ಕಡಗರಪಳ್ಳಿ ಊರಿಗೆ ಸೇತುವೆ ನಿರ್ಮಾಣ ಮಾಡಲು ಸಹಕಾರ ನೀಡಿದೆ ಎಂದರು. ಮಾಜಿ ಸಚಿವ ಎಚ್ ಕೆ ಕುಮಾರಸ್ವಾಮಿ ಮಾತನಾಡಿ, ಎಲ್ಲರೂ ವ್ಯಕ್ತಿಗಳೇ, ಆದರೆ ವ್ಯಕ್ತಿತ್ವವನ್ನ ಹೊಂದಿರುವವರು ಬಹಳ ವಿರಳ. ಉತ್ತಮ ವ್ಯಕ್ತಿತ್ವವನ್ನ ಹೊಂದಿದ ನಾಗೇಶ್ ಅವರಿಂದ ಒಂದು ಮಾದರಿ ತಾಲೂಕು ಆಗಿದೆ. ಅವರ ಪ್ರೇರಣೆ ನಮಗೆಲ್ಲ ಮಾರ್ಗದರ್ಶನವಾಗಲಿ ಎಂದರು. ನಾಗೇಶ್ ಅವರೊಂದಿಗೆ ನಲವತ್ತು ವರ್ಷಕ್ಕೂ ಹೆಚ್ಚು ಕಾಲ ನಿಕಟ ಸಂಪರ್ಕವನ್ನ ಹೊಂದಿದ್ದ ಬಿಎ ಜಗನ್ನಾಥ್ ಮಾತನಾಡಿ, ಕಾಫಿ ಬೆಳೆಗಾರ ಸಂಘಟನೆಯವರು ಇಂದು ಏನಾದರೂ ಸಾಧನೆ ಮಾಡಿದ್ರೆ ಅದಕ್ಕೆ ಕಾರಣ ನಾಗೇಶ್ ಅವರು. ಕಾಫಿಗೆ ಮುಕ್ತ ಮಾರುಕಟ್ಟೆಯನ್ನ ಕಲ್ಪಿಸಿದವರು ನಾಗೇಶ್ ಅವರು. ಪ್ರತಿಯೊಬ್ಬ ಕಾಫಿ ಬೆಳೆಗಾರರು ಅವರ ಮನೆಗಳಲ್ಲಿ ನಾಗೇಶ್ ಅವರ ಫೋಟೋ ಇಟ್ಟು ಪೂಜೆ ಸಲ್ಲಿಸಬೇಕು ಎಂದರು. ಶಾಸಕ ಸಿಮೆಂಟ್ ಮಂಜುನಾಥ್ ಮಾತನಾಡಿ, ನಾಗೇಶಣ್ಣ ಸಕಲೇಶಪುರಕ್ಕೆ ಯಾರು ಕೊಡಲಾರದ ಕೊಡುಗೆಯನ್ನ ನೀಡಿ ಹೋಗಿದ್ದು, ಎಲ್ಲೂ ಕೂಡ ಅವರು ಹೆಸರಿಗಾಗಿ ಕೆಲಸ ಮಾಡಲಿಲ್ಲ, ತನ್ನ ಊರಿಗಾಗಿ ಕೆಲಸ ಮಾಡಿದ್ದಾರೆ. ಅವರ ಸರಳತೆಗೆ, ಅವರ ವ್ಯಕ್ತಿತ್ವಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ.
ನಾಗೇಶಣ್ಣ ಅವರ ಆದರ್ಶ ನಮಗೆ ಮಾರ್ಗದರ್ಶನವಾಗಬೇಕು ಎಂದರು. ಸ್ಮರಣೆ ಕಾರ್ಯಕ್ರಮದಲ್ಲಿ ನಾಗೇಶ್ ಅವರ ಪತ್ನಿ ಸುಗುಣ ಮಾತನಾಡಿ, ನಾಗೇಶ್ ಅವರು ಸಕಲೇಶಪುರದ ಹಾಗೂ ತಾನು ಹುಟ್ಟಿದ ಬೈಕೆರೆ ಗ್ರಾಮ ಎಂದರೆ ಅಚ್ಚುಮೆಚ್ಚು. ನಾವು ದೆಹಲಿಯಲ್ಲಿ ಇರುವಾಗ ನಮ್ಮ ಊರಿಂದ ಯಾರೇ ಬಂದರೂ ಅವರನ್ನ ಪ್ರೀತಿ ಹಾಗೂ ವಿಶ್ವಾಸದಿಂದ ಕಾಣುತ್ತಿದ್ರು. ಆ ಪ್ರೀತಿಯ ಇಂದು ನೀವೆಲ್ಲ ಅಭಿಮಾನ ಇಟ್ಟು ಅವರ ಪುಣ್ಯಸ್ಮರಣೆ ಮಾಡುತ್ತಿದ್ದೀರಿ. ನಿಮಗೆ ಎಷ್ಟು ಕೃತಜ್ಞತೆ ಸಲ್ಲಿಸಲು ಸಾಲದು ಎಂದರು. ಕಾರ್ಯಕ್ರಮದಲ್ಲಿ ಚಂಚಲ ಕುಮಾರಸ್ವಾಮಿ, ಕರ್ನಾಟಕ ಬೆಳೆಗಾರರ ಸಂಘದ ಅಧ್ಯಕ್ಷ ಎಚ್ ಟಿ ಮೋಹನ್ ಕುಮಾರ್, ಪುರಸಭಾ ಸದಸ್ಯ Adarsh H Seesh, Malnad Zakir, H P Lakkappa ಇತರರು, ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಪಿ ಮಂಜು, ಎಡೆಹಳ್ಳಿ ಆರ್ ಮಂಜುನಾಥ್, ಎಂಎಚ್ ಪ್ರಕಾಶ್ ಹಾಗೂ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ವಿವಿಧ ಇಲಾಖೆಯ ಸಿಬ್ಬಂದಿಗಳು, ಜನಪ್ರತಿನಿಧಿಗಳು, ಪತ್ರಕರ್ತರು ಹಾಜರಿದ್ದರು.
ಎಲ್ಲಿ ಆಡಳಿತವನ್ನು ಅರ್ಥ ಮಾಡ್ತಾರೆ. ನಿಮ್ಗೆ ಅವ್ರು ನೋಡಿ ಸುಮ್ಮನೆ ಒಂದು ಹಿಂಭಾಗಕ್ಕೆ ನೀವು ಹೋಗಿಬಿಟ್ರೆ ಯಾವ ಯಾವ ಮಂತ್ರಿಗಳ ಜೊತೆ ಅವ್ರು ಇದ್ರು ಅಂತಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ತದೆ. ಸುಮಾರು ಪ್ರಧಾನಮಂತ್ರಿಯ ಪಿ ಎಸ್ ವರೆಗೆ ಸೇರ್ಕೊಂಡ್ರೆ ಸುಮಾರು ಹನ್ನೆರಡು ಜನ ಮಂತ್ರಿಗಳ ಜೊತೆ ಅವ್ರು ಕೆಲಸ ಮಾಡ್ತಾರೆ. ಹನ್ನೆರಡು ಜನ ಮಂತ್ರಿಗಳ ಜೊತೆ ಕೆಲಸ ಮಾಡ್ತಾರೆ. ಅದರಲ್ಲಿ ಪ್ರಮುಖವಾದ ಖಾತೆ ಪ್ರಧಾನಮಂತ್ರಿ ಮತ್ತು ರೈಲ್ವೆ. ಇವತ್ತು ನಿಮಗೆ ಕೊಂಕಣ್ ರೈಲ್ವೆ ಇರ್ಬೋದು, ಅಥವಾ ಹುಬ್ಬಳ್ಳಿಯಲ್ಲಿ ಆಗಿರ್ತಕ್ಕಂಥ ಒಂದು ಏನು ಕಾರ್ಯಾಗಾರ ಇದೆ, ರೈಲ್ವೆ ಕಾರ್ಯಾಗಾರ, ಅಥವಾ ಯಶವಂತಪುರದಲ್ಲಿ ಆಗಿರ್ತಕ್ಕಂಥ ರೈಲ್ವೆ ಗಾಲಿಗಳನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆ ಇರ್ಬೋದು. ಇದರ ಹಿಂದೆ ಇದರ ಹಿಂದೆ ನಾಗೇಶ್ ಇದ್ದಾರೆ. ನಿಮ್ಗೆ ಆಶ್ಚರ್ಯ ಅನಿಸ್ಬೋದು, ಇದರ ಹಿಂದೆ ನಾಗೇಶ್. ಸಕಲೇಶ್ಪುರದಲ್ಲಾದಂಥ ಅನೇಕ ಕೆಲಸಗಳನ್ನ ನೀವು ಯೋಚನೆ ಮಾಡ್ತೀರಾ. ರಾಜ್ಯದ ಪ್ರಮುಖ ಹುದ್ದೆಗಳಲ್ಲಿ ಕೆಲಸ ಮಾಡೋರು ಕೂಡ ನಾಗೇಶ್ ಜೊತೆ ಹೋಗ್ತಾ ಇದ್ದಾರೆ. ನನಗೆ ಮೊನ್ನೆ ಪಿ ಜಿ ಆರ್ ಸಿಂಧಿಯಾ ಅವರು ಕೈ ಸಿಕ್ಕಿದ್ರು, ಇಲ್ಲಿ ಬಂದಿದ್ರು ಸಕಲೇಶ್ಪುರಕ್ಕೆ. ಅವರಿಗೆ ನಾಗೇಶ್ ಅವರ ಸುದ್ದಿ ತಿಳಿದಿರಲಿಲ್ಲ. ನಾವು ನನ್ನ ಜೊತೆ ಫೋನಲ್ಲಿ ಮಾತಾಡಿದ್ರು. ಜಾಕೀರ್ ಅವರು ಅವರು ಒಟ್ಟಿಗಿದ್ರು. ಚಿಕ್ಕಮಗಳೂರಿಗೆ ಬರ್ತೀನಿ, ಅಲ್ಲಿಗೆ ಬಾರಪ್ಪ ಅಂತ ನಾನು ಚಿಕ್ಕಮಗಳೂರಿಗೆ ಹೋದೆ. ಸಕಲೇಶ್ಪುರ ಐಬಿನಲ್ಲಿ ಸಿಕ್ಕಿದ ತಕ್ಷಣ ಹೇಳಿದ್ರು, ಅವರ ಮನೆಯವರು ಎಲ್ಲಿದ್ದಾರೆ, ಅವ್ರ ಮಗಳು ಎಲ್ಲಿದ್ದಾರೆ? ನಾನು ಹೇಳಿದೆ, ಸಕಲೇಶ್ಪುರದಲ್ಲಿ. ಅಯ್ಯೋ, ನಂಗೆ ಗೊತ್ತಾಗಿಲ್ಲ, ಏ ಅದು ಕೇವಲ ಮಲೆನಾಡಿನ ಆಸ್ತಿ ಅಲ್ಲಪ್ಪ, ಕರ್ನಾಟಕ ರಾಜ್ಯದ ಆಸ್ತಿ. ನಾನೊಬ್ಬ ಮಂತ್ರಿ ಹೇಳ್ತಾ ಇದ್ದೇನೆ, ಕೆಲಸ ಮಾಡೋನು, ಕರ್ನಾಟಕ ರಾಜ್ಯ ಸರ್ಕಾರದ ಎಲ್ಲ ಯೋಜನೆ ಹಿಂದೆ ಡೆಲ್ಲಿನಲ್ಲಿ ಕೆಲಸ ಮಾಡೋದಕ್ಕೆ ಒಬ್ಬ ಜನ ಬೇಕಾಗಿತ್ತು.
ಹ್ಞೂ, ಹರಿಕಾಪಿ.
ಈ ಪ್ರಮಾಣದ ಕಮಿಟ್ಮೆಂಟ್, ಈ ಪ್ರಮಾಣದ ಆಲೋಚನೆ ಮತ್ತು ಅನುಷ್ಠಾನಕ್ಕೆ ಬೇಕಾದಂತ ಕೆಲಸವನ್ನ ನಾಗೇಶ್ ಮಾಡ್ತಾ ಇದ್ದಾರೆ.
ಹ್ಞೂ, ಹಾಂ, ಅದು ಆರು ಏಳು ಗಂಟೆಗೆ ನನಗೆ ಮಾಡೋಕ್ಕೆ ಹೇಳಿ, ಆರೂವರೆಗೆ.
ಅದು ಕೇವಲ ಮಂತ್ರಿಗಳಿಗೆ ಮಾತ್ರ ಅಲ್ಲ.
ಸುವರ್ಣಕ್ಕ ಇರ್ಬೋದು, ಸುಪುತ್ರಿಯವರಾದಂಥ ಅರ್ಪಿತ್ ಇರ್ಬೋದು, ಹಾಗೆಯೇ ಇಲ್ಲಿ ನೆರೆದಿರ್ತಕ್ಕಂಥ ಮಾಜಿ ಶಾಸಕರಾದ ಗುರುದೇವಣ್ಣ ಇರ್ಬೋದು, ಕುಮಾರಸ್ವಾಮಿ ಸರ್ ಇರ್ಬೋದು, ವಿಶ್ವಣ್ಣ ಇರ್ಬೋದು, ಹಲವಾರು ಸಂಘಟನೆಗಳ ಮುಖಂಡರು ಈ ಭಾಗದಲ್ಲಿ ಸೇರಿದ್ದಾರೆ. ಇವತ್ತು ಒಂದೆಂತರೂ ಸತ್ಯ, ನಾಗೇಶಣ್ಣ ಯಾರು ಕೊಡಲಾರದಂಥ ಕೊಡುಗೆಯನ್ನು ನಮ್ಮ ಸಕಲೇಶಪುರಕ್ಕೆ ಕೊಟ್ಟೋಗಿರೋದಂತೂ ಸತ್ಯ. ಅಧಿಕಾರ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಅಧಿಕಾರ ಉಪಯೋಗಿಸ್ಕೊಂಡು ಈ ಊರಿಗೆ ನಮ್ಮ ಜನಕ್ಕೆ ಏನ್ ಮಾಡಿದ್ವಿ ಅಂತಕ್ಕಂಥದ್ದು ಭಾರಿ ಮುಖ್ಯ. ನಾಗೇಶಣ್ಣವರು ಸಕಲೇಶಪುರಕ್ಕೆ ಹಲವಾರು ಕೊಡುಗೆಗಳನ್ನ ಕೊಟ್ಟೋಗಿದ್ದಾರೆ. ನಾನು ಇವತ್ತು ಕೂಡ ಆ ಕೆರೆ ಹತ್ರ ವಾಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿಜವಾಗ್ಲೂ ಹೇಳ್ತೀನಿ, ಸಾವಿರಾರು ಜನ ಪಾಪ ಅವ್ರನ್ನ ಕೆರೆ ಮಾಡಿ ಇವತ್ತು ವಾಕ್ ಮಾಡಕ್ ಹೋಗಿದ್ದಾರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂದೆ. ಸಾವಿರಾರು ಜನ ಪಾಪ ಅವ್ರ ಹೆಸರಲ್ಲಿ ಇವತ್ತು ವಾಕ್ ಮಾಡ್ತಾರೆ. ನಾಗೇಶಣ್ಣ ಎಲ್ಲೂ ಕೂಡ ಪಾಪ ಅವ್ರ ಹೆಸರನ್ನ ಎಲ್ಲೂ ಕೂಡ ಹಾಕೋಗಿಲ್ಲ. ನಾವು ರಾಜಕಾರಣಿಗಳೇನೋ ಸಣ್ಣ ಕೆಲಸ ಮಾಡ್ಬಿಟ್ಟು ದೊಡ್ಡ ದೊಡ್ಡ ಕಲ್ಲಲ್ಲಿ ಕೆತ್ತಿಸ್ಕೊತೀವಿ ಆಕ್ಚುಲಿ ನಾವು. ನಾಗೇಶಣ್ಣ ಇಷ್ಟೆಲ್ಲ ಒಳ್ಳೆ ಕೆಲಸಗಳು ಮಾಡಿದ್ರು ಕೂಡ ತನ್ನ ಊರಿಗೆ ಏನೋ ಒಂದು ಒಳ್ಳೇದು ಮಾಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಮಾಡಿದಾರೆ ಹೊರತು ಎಲ್ಲೂ ಕೂಡ ಪುಣ್ಯಾತ್ಮನ ಹೆಸರಾಗ್ಲಿ ಏನೂ ಕೂಡ ಪಾಪ ಅವರು ಎಲ್ಲೂ ಕೂಡ ಇಟ್ಕೊಂಡಿಲ್ಲ. ಇವತ್ತು ಆ ಬ್ರಿಡ್ಜ್ ಅಲ್ಲಿ ನಿಜವಾಗ್ಲೂ ಹೇಳ್ತೀನಿ, ಅಷ್ಟೊಂದು ವೆಹಿಕಲ್ಗಳ ಮಧ್ಯೆ ಜನ ನಡ್ಕೊಂಡು ಹೋಗಿ ಬರ್ಬೋದಿಲ್ಲ ಬ್ರಿಡ್ಜ್ ಹತ್ರ. ಪಾಪ ಅವ್ರದ್ದು ಎಷ್ಟು ಮುಂದಾಲೋಚನೆ ಇದೆ ಅಂದ್ರೆ ಜನ ನಡ್ಕೊಂಡು ಹೋಗಿ ಒಂದು ದಾರಿ ಬೇಕು ಅಂತ ಪಕ್ಕದಲ್ಲಿ ಒಂದು ದಾರಿಯನ್ನ ಮಾಡ್ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ನಾವು ನಿಜವಾಗ್ಲೂ ಕೂಡ ನಾಗೇಶಣ್ಣನ ಅಜಾತ ಶತ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು ನಮ್ಮ ಜಗನ್ನಾಥಣ್ಣ. ನಾನು ಅವತ್ತೇ ನಾನು ಹೇಳಿದೆ, ನಾಗೇಶಣ್ಣನ ನಮ್ಮ ವಾಜಪೇಯಿ ಅವರು ಹೋಲಿಕೆ ಮಾಡಿದೆ. ಯಾಕೆಂದ್ರೆ ಅವರ ಮುಗ್ಧತೆ ಮತ್ತು ಅವರಲ್ಲಿರ್ತಕ್ಕಂಥ ನಿಜವಾಗ್ಲೂ ಅಜಾತ ಶತ್ರು ಅಂತ ಹೇಳ್ತೀನಿ. ನಮ್ಮ ಮಾಜಿ ಪ್ರಧಾನಿಗಳಾದಂಥ ವಾಜಪೇಯಿ ಅವರಿಗೆ ಅವರನ್ನ ಹೋಲಿಕೆ ಮಾಡಿದೆ. ಯಾಕೆಂದ್ರೆ ಅವ್ರಿಗೆ ವಿರೋಧಿಗಳೇ ಇಲ್ಲ ನಿಜವಾಗ್ಲೂ ಕೂಡ. ಈ ನಿಟ್ಟಿನಲ್ಲಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ನಮ್ಮ ಮಧ್ಯೆ ಇದೆ. ನಾವು ಅವರ ಸರಳತೆಗೆ ಬೆಲೆ ಕೊಟ್ಟಕ್ಕಾಗಲ್ಲ, ಅವರ ಸೇವೆಗೆ ಬೆಲೆ ಕಟ್ಟಕ್ಕಾಗಲ್ಲ. ಇವತ್ತು ಯಾರು ಯಾರು ಮಾಡಿದ್ರು ಅವರ ಆಸ್ತಿ ಅಂತಸ್ತಿಗೆ ಬೆಲೆ ಕಟ್ಬೋದು ಹೊರತು ನಾಗೇಶಣ್ಣ ಅಂತಕ್ಕ ನಾಗೇಶಣ್ಣ ಅಂತಕ್ಕಂಥ ವ್ಯಕ್ತಿಗೆ ನಾವು ಬೆಲೆನ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇವತ್ತು ಏನು ಆ ಕೆರೆನ ನಮ್ಮೆಲ್ಲರೂ ಕೂಡ ಅವರ ಒಂದು ದೂರದೃಷ್ಟಿಯಿಂದ ಇಡೀ ಸಕಲೇಶಪುರ ಜನತೆಗೆ ಎಲ್ಲೂ ಕೂಡ ಒಂದು ಪಾರ್ಕ್ ಇಲ್ಲ, ಒಂದು ಕೆರೆ ಇಲ್ಲ, ಒಂದು ವಾಕ್ ಮಾಡಕ್ ಜಾಗ ಇಲ್ಲ ಮಾಡೋರಿದ್ದಾರೆ. ನಾನು ಇವತ್ತು ಬೆಳಿಗ್ಗೆ ಕೂಡ ನನಗೆ ಮನಸ್ಸಲ್ಲಿ ಬಂದಿದ್ದು ಆ ಕೆರೆನ ಡೆವಲಪ್ಮೆಂಟ್ ಮಾಡಿ ನಾನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಆ ಕೆರೆಯಲ್ಲಿ ನಾಗೇಶಣ್ಣವರ ಉದ್ಯಾನವನ ಅಂತಕ್ಕಂಥದ್ದು ಮಾಡಬೇಕು ಅಂತಕ್ಕಂಥ ಇಚ್ಛೆ ನಮ್ಮೆಲ್ಲರಲ್ಲೂ ಇದೆ. ಹಾಗೆಯೇ ನಾಗೇಶಣ್ಣವರು ಸಕಲೇಶಪುರಕ್ಕೆ ದೂರದೃಷ್ಟಿಯನ್ನು ಇಟ್ಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತಕ್ಕಂಥ ಇಚ್ಛೆಯಿಂದ ಮಲ್ನಾಡು ಸಾಕಿರೋರು ವ್ಯಕ್ತಪಡಿಸಿದ್ದಾರೆ.
ಎಲ್ಲರೂ ಹೇಳಿದರು ನಾಗೇಶ್ ಅಣ್ಣನ ಮತ್ತೆ ಬೆಟಗೇರಿ ನಾಗೇಶ್ ನಟೇಶ್ ಅವರಿದ್ದರು, ಅವ್ರನ್ನ ನಾಗೇಶ್ ಇರ್ತಾ ಬಿಡಿ ನಿಮ್ಗೇನು ತೊಂದರೆ ಆಗಲ್ಲ ಅಂತ. ನಮ್ಮ ಚೇರ್ಮನ್ ಜಿ ವಿ ಕೃಷ್ಣರಾವ್ ಇದ್ದರು, nineteen eighty two batch of Karnataka. ನೀವು ನಾನು ಇರ್ತೀನಪ್ಪ, ಅವರೆಲ್ಲ ಇರ್ತಾರೆ, ನೀನೇನು ಭಯ ಬೀಳಬೇಡ ಡೆಲ್ಲಿಗೆ ಹೋಗ್ಲಿಕ್ಕೆ. ಇಲ್ಲ ಸರ್ ನಾನು ಹೋಗಲ್ಲ, ಕಷ್ಟ ನನಗೆ, ನನ್ನ ಮಗಳಿಗೆ ಮದುವೆ ಮಾಡಬೇಕು ಅಂತ ಕೂಡ. ಒನ್ ಜೀರೋ ಒನ್ ಯೋಜನಾ ಭವನದಲ್ಲಿ ರಾಜಶೇಖರ್ ಮೂರ್ತಿ ಅವರು ಅಂತ ಇದ್ದರು. ತುಂಬ ನಾವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನಾವು ಭೇಟಿ ಮಾಡ್ತಾ ಇದ್ದೋ. ಆಲ್ಮೋಸ್ಟ್ ನಾವಲ್ಲಿ ಕೃಷಿ ಭವನ ಅಲ್ಲಿ ಎಲ್ಲ ಹೋದ್ರು ನಾಗೇಶ್ವರ ಹೋಗಿ ಕಾಫಿ ಕುಡ್ಕೊಂಡೇ ಬರಬೇಕು. ಆಮೇಲೆ ತುಂಬ ತುಂಬ ಸಣ್ಣ ವಿಚಾರಗಳನ್ನು ಕೂಡ ಹೇಳ್ಕೊಡೋರು. ಅದೆಷ್ಟು ಅದು ಸಣ್ಣ ಸಣ್ಣದು ಅಂತ ತಿಳ್ಕೊಳ್ಳಿ, ನೀವು ದೊಡ್ಡದು ಅಂತ ತಿಳ್ಕೊಳ್ಳಿ, ಅವ್ರು ಹೇಳಿದ್ದನ್ನು ನಾನು ಕೂಡ ಚಾಚು ತಪ್ಪದೆ ಪಾಲಿಸಿದೆ. ನಮ್ಮ ಚೇರ್ಮನ್ ಬರ್ತಾವ್ರು ಬೆಂಗಳೂರಿಂದ ಅಂದರೆ ನಮ್ಗೆ ಇಲ್ಲಿಂದ ಈಗ ನಮ್ಮ ಚೇರ್ಮನ್ ನಾನೇನು ಬಗ್ಗೆ ತಗೊಂಡು ಹೋಗೋದು ಅಂತ ಅವ್ರು ಹೇಳಿದ್ರು. ಗೌಡ್ರೆ ನಿಮಗೆ ಅಲ್ಲಿಂದ ಬಂದಿದ್ದೀರಾ, ಅದೊಂದು ಸಂಪ್ರದಾಯ ಇರುತ್ತೆ ಇಲ್ಲಿ, ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಒಂದು ಬಕ್ಕೆ ತಗೊಂಡು ಹೋಗ್ಬಿಟ್ಟು ಕೊಟ್ಟು ರಿಸೀವ್ ಮಾಡಿ, ಅವ್ರ ಮನ್ ಮುಖ ನೋಡಿ ನೀವು ನಿಮಗೆ ಖುಷಿ ಗೊತ್ತಾಗುತ್ತೆ. ಅದು ಹ್ಯೂಮನ್ ರಿಲೇಷನ್ಶಿಪ್ಸ್ನ ಉಳಿಸ್ಕೊಳ್ಳೋಂಥದ್ದು. ನಾನು ಪಿ ಆರ್ ಒ ಆಗಿ ಬಂದಿದ್ದೀನಿ ನೋಡಿ, ನಾನು ತಗೊಂಡು ಹೋದ್ರೆ ಅವತ್ತೇ ಆ ಕೃಷ್ಣರಾವ್ ಅವರಲ್ಲಿ ಒಂದು ಬದಲಾವಣೆ ಚೇಂಜ್ ಆಯಿತು. ತುಂಬ ಖುಷಿ ಪಟ್ಟರು ಅವರು. ಅಲ್ಲ ನೋಡಪ್ಪ ಮಾಡಪ್ಪ ಅಂತ ನಾನು ಅವ್ರಿಗೂ ಹೇಳಿದೆ, ಸರ್ ನೈದರ್ ನನಗೆ ಹಿಂದಿನೂ ಇಲ್ಲ ಇಂಗ್ಲೀಷು ಇಲ್ಲ, ನೀವು ಇಲ್ಲಿ ಹಾಕ್ಬಿಟ್ಟಿದ್ದೀರಾ ಅಂತ. ನೋಡಪ್ಪ ಆಟಿಟ್ಯೂಡ್ ಇದ್ರೆ ಮಾಡ್ಬೋದು ಅಂದ್ರು ಮಾಡ್ಕೊಂಬಂದು. ಎರಡನೇದು ಈ ಮತ್ತೆ ಮುಂದೆ ಸುಮಾರು ನೆನಪುಗಳಿದ್ದಾವೆ.
ಜಿ ನಾಗೇಶ್ ನಾಗೇಶ್ ಅವರ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸ್ತಾ, ನಾನು ಒಮ್ಮೆ ದೆಹಲಿಗೆ ಹೋಗಿದ್ದೆ. ಅಲ್ಲಿ ನನ್ನ ಮಗನಿಗೆ ಆಫೀಸರಾಗಿ ಕೆಲಸ ಸಿಕ್ತು. ನಾನು ದೆಹಲಿಗೆ ಹೋದಾಗ ಅಲ್ಲಿ ಕನ್ನಡ ಸಂಘ ಅಂತ ಮಾಡ್ಕೊಂಡಿದ್ರು ಇಡೀ ಕರ್ನಾಟಕದವರು. ಅಲ್ಲಿಗೆ ಹೋದಾಗ ಎಲ್ಲಿಂದ ಬಂದ್ರಿ ಅಂತ ಕೇಳಿದರು. ನಾನು ಸಕಲೇಶ್ಪುರದಿಂದ ಬಂದೀನಿ ಅಂತ. ಆಗ ಬೈಕೆರೆ ನಾಗೇಶ್ ಅವರು ಊರು ಅಂತೇಳಿ ಖುಷಿಪಟ್ಟು ಅಲ್ಲಿ ಮೆಂಬರ್ಶಿಪ್ ಮಾಡ್ಕೊಂಡ್ರು ನನ್ನ ಮಗನೂ ಕೂಡ. ಆದರೆ ನನ್ನೂರಿನವರಲ್ಲ, ನನ್ನ ತಾಲೂಕಿನವರೆಲ್ಲ ಮಾತಾಡಿಸ್ಬೇಕು ಅಂತ ನಾನು ಒಂದು ವಾರ ದೆಹಲಿಲಿದ್ದೆ. ಅವ್ರನ್ನ ಭೇಟಿ ಆಗಬೇಕು ಅಂತ ಎರಡು ಬಾರಿ ನಾನು ಅಲ್ಲೇ ನನ್ನ ಸಂಬಂಧಿಕರೊಬ್ಬರು ಡೆಪ್ಟಿ ಡೈರೆಕ್ಟರ್ ಆಗಿದ್ದರು ಇದ್ರಲ್ಲಿ ಪಾರ್ಲಿಮೆಂಟ್ನಲ್ಲಿ, ಅವ್ರನ್ನ ಕರ್ಕೊಂಡು ಹುಡುಕ್ತಾ ಹೋದೆ. ಎರಡು ದಿವಸಕ್ಕೂ ನನಗೆ ಸಿಕ್ಕಲಿಲ್ಲ. ನನ್ನ ಭಾಗ್ಯಕ್ಕೆ ಅವ್ರು ಸಿಕ್ಕಲೇ ಇಲ್ಲ ನನಗೂ ಕೂಡ. ನಾನು ಯಾಕೆ ಈ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಆ ದೆಹಲಿ ಅಂತ ಹಿಂದಿ ಭಾಷಿಕರ ಮಧ್ಯದಲ್ಲಿ ಒಬ್ಬ ಕನ್ನಡ ನಾಡಿನಿಂದ ಹೋಗಿ ಅಲ್ಲಿ ಅಷ್ಟೆಲ್ಲವೂ ಕೂಡ ಸಕಲೇಶ್ಪುರ ಅಂದ ತಕ್ಷಣಲೇ ಬೈಕೆರೆ ನಾಗೇಶ್ವರ ಹೆಸರು ಹೇಳಿದ್ರಲ್ಲ, ಒಂದು ಎಲ್ಲೂ ಇಲ್ಲದ ಹೆಮ್ಮೆ ಥರ ಅನ್ನೋದು. ನನಗೆ ಅವ್ರನ್ನ ಮಾತಾಡ್ತಿಲ್ವಲ್ಲ ಅಥವಾ ಮುಟ್ಲಿಕ್ಕೆ ಆಗ್ಲಿಲ್ವಲ್ಲ ಅನ್ನೋ ಒಂದು ನೋವು ಕೂಡ ನನ್ನ ಹತ್ರ ಇದೆ. ಅವ್ರು ಎಂಥವ್ರು ಅಂತ ಇತಿಹಾಸ ದಾಖಲೆ ಮಾಡೋದಿದೆ. ಅದಕ್ಕೊಂದು ಸಣ್ಣ.
ಎಲ್ಲರೂ ಮನುಷ್ಯರು, ಆದರೆ ಮನುಷ್ಯನ ಗುಣಗಳನ್ನು ಉಳ್ಳವರು ಭಾರಿ ಭಾರಿ ಕಡಿಮೆ.
ಬಹುಶಃ ನಮ್ಮ ನಾಗೇಶ್ವರ ಬಗ್ಗೆ ಮಾತನಾಡುವ ಅಂತ ಒಬ್ಬ ಅಧಿಕಾರಿಯಾಗಿ ಜನಗಳ ಮಧ್ಯೆ ಒಬ್ಬ ಸಂಪರ್ಕ ಸೇತುವೆಯಾಗಿ ಇಷ್ಟೊಂದು ಮಾನವೀಯ ಗುಣಗಳನ್ನು ಹೊಂದಿ ರೈತರನ್ನ, ರಾಜಕಾರಣಿಗಳನ್ನ, ಅಧಿಕಾರಿಗಳನ್ನ ಎಷ್ಟು ಚೆನ್ನಾಗಿ ಅವರು ಗಮನಿಸ್ತಾ ಇದ್ರು ಅಂದರೆ, ನಾನು ಬೇಲೂರಿನಲ್ಲಿ ಶಾಸಕನಾಗಿದ್ದಾಗ ಒಂದ್ಸರಿ ಭೇಟಿ ಮಾಡಿದ್ದೆ ನಾನು. ಹೆಚ್ಚು ಕಡಿಮೆ ನನಗಿಂತ ಒಂದು ನಾಲ್ಕೈದು ವರ್ಷ ಹಿರಿಯರು. ಎಷ್ಟು ಗೈಡ್ ಮಾಡ್ತಿದ್ರು ಅಂದರೆ, ಸಕಲೇಶ್ಪುರಕ್ಕೆ ಬಂದ ಮೇಲೂ ಕೂಡ ನಮ್ಮ ಆನೆ ಕಾರಿಡಾರ್ ಸ್ಥಾಪನೆ ವಿಚಾರದಲ್ಲಿ ನಾನು ಒಂದು ಎರಡು ಸಾರಿ ಡೆಲ್ಲಿಗೆ ಫೋನ್ ಮಾಡಿದ್ದೆ ನಾನು. ಅವರು ವಾಸ್ತವಿಕ ಅದನ್ನು ಭಾಳ ಚೆನ್ನಾಗಿ ವಿವರಿಸಿ ಹೇಳಿದರು ಅವರು. ಅದೊಂದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು, ತುಂಬ ಸೂಕ್ಷ್ಮ ವಿಷಯ ಇದೆ ಇದು. ಕುಮಾರಸ್ವಾಮಿ ಅವರು, ನೀವೆಲ್ಲ ನೀವು ನಮ್ಮ ಅಲ್ಲಿಯ ಲೋಕಲ್ ಜನಪ್ರತಿನಿಧಿ ತುಂಬ ಆಸಕ್ತಿ ತೋರ್ತಾ ಇದ್ದೀರಿ, ತುಂಬ ತೊಂದರೆ ಕೊಡ್ತಿರೋದಂತೂ ನಿಜ, ಏನಾದರೂ ಮಾಡಿ ನಾವೆಲ್ಲ ಸೇರಿ ಬಗೆಹರಿಸೋಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಅನೇಕ ಮಾತುಗಳಲ್ಲಿ ಹೇಳ್ತಾ ಇದ್ದಾರೆ. ಬಹುಶಃ ನಮ್ಮ ಬೈಕೆರೆ ಗ್ರಾಮ ಇವತ್ತು ಒಂದು ಮಾದರಿ ಗ್ರಾಮ ಆಗಿದೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಸಕಲೇಶ್ಪುರ ಕೂಡ ಮಾನ್ಯ ನಾಗೇಶ್ ಅವರಿಗಾಗಿ ಒಂದು ಬೈಕ್ ಒಂದು.
ಮಾಡೋದಕ್ಕೆ ನಾಗೇಶ್ ಸಹಾಯ ಮಾಡಿದ್ದಾನೆ. ಅವ್ರನ್ನ ನೆನೆಸ್ಕೊಂಡ್ರೆ ಯಾರು ನೆನೆಸ್ಕೊಳ್ಳೋದು ನಾವು? ನಾನು ವಿಶ್ವನಾಥ್ ಅವರು ಸುಮಾರು ಹೊತ್ತು ಮಾತಾಡಿದ್ರೆ ನಾನು ಮಾತಾಡೋದಕ್ಕೆ ಇಚ್ಛೆ ಪಡಲ್ಲ, ಇಷ್ಟು ಮಾತ್ರ ಹೇಳಬಲ್ಲೆ. ನಮಗೆ ಸುಗುಣ ಆಕೆ ಅನ್ನಪೂರ್ಣೆ ಪಾಪ ಈ ಡೆಲ್ಲಿಗೆ ಹೋದ್ರು ನಮ್ಮ ಊರಿಗೆ ಕರ್ಕೊಂಡು ಬಂದ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ ಯಾರಾದ್ರು ಡೆಲ್ಲಿಗೆ ಬಂದರು ಅಲ್ಲಿ ಮನೆಗೆ ಊಟಕ್ಕೆ ಬನ್ನಿ ಅಂತ. ಪಾಪ ಅಷ್ಟು ತಾಳ್ಮೆಯಿಂದ ಆಕೆಯನ್ನು ಸಹಿತ ಅವ್ರ ಜೊತೆ ಸಹಕರಿಸಿದ್ರೆ ಅದರಿಂದ.
ಚಿರಪರಿಚಿತರಾದಂಥವರು. ಮದನಗೌಡರಿಂದ ಹಿಡಿದು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡು ಇರ್ಬೋದು, ಅನೇಕ ಕೆಂಚೇಗೌಡರು ಎಲ್ರಿಗೂ ಕೂಡ ಸುಮಾರು ಹದಿನಾರು ವರ್ಷಗಳ ಹಿಂದೆ ಅಮೋಘ ಟಿ ವಿಯಲ್ಲಿ ನಾನು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬೈಕೆರೆ ನಾಗೇಶಣ್ಣ ಅವಾಗ ಊರಿಗೆ ಬಂದಿದ್ದರು. ಆವಾಗ ಮದನಗೌಡರ ಜೊತೆ ನಾವೆಲ್ಲ ಕೂಡ ಹೋಗಿದ್ವಿ. ಅವ್ರದ್ದೊಂದು ಸಂದರ್ಶನನೂ ಕೂಡ ಮಾಡಿದ್ವಿ. ಭಾಳ ಆತ್ಮೀಯವಾಗಿ ನಮ್ಮನ್ನು ಅವರು ಕಂಡರು, ನಮಗೆ ಸಂದರ್ಶನನೂ ಕೂಡ ಕೊಟ್ಟರು. ಅಂಥ ಒಬ್ಬ ಮೇಧಾವಿ ವ್ಯಕ್ತಿ ಇವತ್ತು ನಮ್ಮ ಜೊತೆ ಇಲ್ಲ ಅಂತಕ್ಕಂಥದ್ದೇ ಭಾಳ ದುಃಖಕರವಾದಂಥ ಸಂಗತಿ. ಹಾಗೆಯೇ ನಾಗೇಶಣ್ಣ ಅವರು ಅವರ ಗುರುಭಕ್ತಿ ಹೇಗೆ ಇತ್ತು ಅನ್ನೋದಕ್ಕೆ ಒಂದು ಸಣ್ಣ ಒಂದು ಉದಾಹರಣೆಯನ್ನು ಹೇಳ್ತೇನೆ. ಅಗ್ನಿಪತ್ರಿಕೆಯ ಹಾಸನ ಜಿಲ್ಲಾ ವರದಿಗಾರರಂತಹ ಸತೀಶ್ ಅವರ ತಂದೆ ಕೆ ಕೆ ಸುಬ್ಬಯ್ಯ ಅಂತ ಹಳ ಕಾಲದವರು ಇದ್ದರೆ ಅವರಿಗೆ ಗೊತ್ತಿರ್ಬೋದು, ಅವರು ಮೇಷ್ಟ್ರಾಗಿದ್ದರು. ನಾಗೇಶಣ್ಣವರಿಗೆ ಪಾಠ ಹೇಳಿಕೊಟ್ಟಿರುವಂತಹ ಗುರುಗಳು. ಆ ಬೈಕೆರೆಯಲ್ಲಿ ಆ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಬೈಕೆರೆ ನಾಗೇಶಣ್ಣ ಪ್ರೈಮರಿ ಸ್ಕೂಲಲ್ಲಿ ಓದಿ ಒಂದು ಮೂವತ್ತು ನಲವತ್ತು ವರ್ಷನೇ ಆಗಿತ್ತು ಅಂತ ಕಾಣುತ್ತೆ.
ಆ ಒಂದು ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಅವರ ಗುರುಗಳನ್ನು ನೆನೆಸ್ಕೊಂಡು ಅವರ ಮನೆಗೆ.
ಮಾತುಗಳಿಂದ ನನ್ನ ಹೃದಯ ತುಂಬಿ ಹೋಗಿದೆ. ನಾನು ಮೂಕಳಾಗಿದ್ದೇನೆ. ನಾವು ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಡೆಲ್ಲಿಗೆ ಹೋದ ನಂತರ ಆ ಮೂವತ್ತೈದು ವರ್ಷಗಳು ನಮ್ಮ ಜೀವನದ ಸುವರ್ಣಯುಗ ಅಂತ ಹೇಳ್ಬೋದು. ಎಂಬತ್ತೊಂಬತ್ತರವರೆಗೆ ಅವರು ಪೂರ್ತಿಯಾಗಿ ನಮ್ಮ ಜೊತೆ ನನ್ನ ಪ್ರತಿಯೊಂದರಲ್ಲೂ ಭಾಗಿಯಾಗ್ತಾ ಇದ್ರು. ಎಂಬತ್ತೊಂಬತ್ತರ ನಂತರ ತನ್ನ ಮನೆ ಸಂಸಾರದ ಪೂರ್ತಿ ಜವಾಬ್ದಾರಿಯನ್ನು ನನ್ನ ಹೆಗಲ ಮೇಲೆ ಹಾಕಿ ಅವರು ಅವರ ಜೀವನವನ್ನು ತಮ್ಮ ಊರಿ ಊರಿಗಾಗಿ ಮತ್ತು ಅವರ ತಾಲೂಕಿನ ಅಭಿವೃದ್ಧಿಗಾಗಿ ಮುಡುಪಾಗಿಟ್ಟಿದ್ದರು. ಅವರು ಕೊಟ್ಟ ಜವಾಬ್ದಾರಿಯನ್ನು ನಾನು ನನ್ನ ಹೆಗಲ ಮೇಲೆ ಹಾಕಿಕೊಂಡು, ನನ್ನ ಮಗಳ ಜವಾಬ್ದಾರಿ ಇರಬಹುದು, ನನ್ನ ತೋಟದ ಜವಾಬ್ದಾರಿ, ನನ್ನ ಸಂಸಾರದ ಜವಾಬ್ದಾರಿ ಎಂದು ನಾನು ಸರಿಯಾಗಿ ನಡೆಸಿ ಅವರಿಗೆ ಸಹಕಾರ ನೀಡ್ತಾ ಇದ್ದೆ. ಅವರು ಯಾವಾಗಲೂ ಏನು ಮಾತಾಡಿದ್ರು ಅದು ಬರೀ ಬೈಕೆರೆ ಮತ್ತು ಸಕಲೇಶ್ಪುರದ ಬಗ್ಗೆ ಇರ್ತಾ ಇತ್ತು. ಬೆಳಿಗ್ಗೆ ಹೊರಟಾಗ ಸಕಲೇಶ್ಪುರ ಬೈಕೆರೆ, ರಾತ್ರಿ ಮನೆಗೆ ಬಂದಾಗ ಸಕಲೇಶ್ಪುರ ಬೈಕೆರೆ. ಮತ್ತು ಯಾರೇ ಸಕಲೇಶ್ಪುರ ಸಕಲೇಶ್ಪುರ ತಾಲೂಕು ಕರ್ನಾಟಕ ಕನ್ನಡದವರಾದರೆ ಅವರು ನಮ್ಮ ಮನೆಗೆ ಬರಲೇಬೇಕು. ನಮ್ಮ ಮನೆಯಲ್ಲಿ ಏನಾದರೂ ಆಯಿತು, ಒಂದು ಹೊತ್ತಿನ ಕಾಫಿ ಆದರೂ ಆಗ್ಬೋದು, ಊಟನಾದರೂ ಆಗ್ಬೋದು, ತಿಂಡಿ ಆದರೂ ಆಗ್ಬೋದು, ಅವ್ರ ಮನೆಗೆ ಬಂದು ಹೋಗಲೇಬೇಕು ಅನ್ನೋದೊಂದು ಅವರ ವಾಡಿಕೆ ಇತ್ತು.